ವಾಟರ್ ಎಲ್ಲ ಸಿಂಕ್ ಹಾಕಿ ಸರ್, ಹೊರಗೆ ಬರ್ತೈತಿ, ಖುಷಿ ಆಗ್ತದೆ ಸರ್ ಬಿಲ್ಡಿಂಗ್.
ಹಾಂ, ಇಲ್ಲಿ ಬಿಲ್ಡಿಂಗ್ ರೋಡ್ಗಿದೆ ಅಲ್ಲ, ಅದೇ ಬಿಲ್ಡಿಂಗ್ ಅದು.
ಅಂದ್ರೆ ಪೊಲಿಟಿಷಿಯನ್ ಗೊತ್ತ ಪೊಲಿಟಿಷಿಯನ್.
ಹಾಂ,
ಅಟೆಂಡ್ ಮಾಡ್ತೀನಿ ಸರ್, ಅಟೆಂಡ್ ಮಾಡಿ ಸೈನ್ ಮಾಡ್ತೀನಿ ಸರ್.
ಇದು 25 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಳಕ್ಕಾಗಲ್ಲ?
ಮಾಡಿಸಿ.
ಪಾಪ ಅವರು ಡಾಕ್ಟರ್ ಭಾಳ ಒದ್ದಾಡ.
ನಾ ಮಾಡಿಸ್ತೀನಿ ಸರ್, ನಾನು ಮೇಡಮ್ ಮಾತಾಡ್ಕೊಂಡು ಮಾಡಿಸ್ತೀನಿ.
ನೋಡಿ, ಲಾಸ್ಟ್ ಟೈಮ್ ನಾನು ಬಂದಿದ್ದೆ ಹುನಗುಂದನಲ್ಲಿ ಹಾಸ್ಪಿಟಲ್ ವಿಸಿಟ್ ಮಾಡಿದ್ದೆ.
ಹಾಂ ಸರ್.
ಭಾಳ ಅವ್ಯವಸ್ಥೆ ಇತ್ತು.
ಹಾಂ sir.
Then director medical education ಕರೆದು ನಿಮ್ಮ ಯಾರು ME Jaya ME BHO ಇದ್ರು, ಅವ್ರಿಗೆಲ್ಲ ಕೇಸ್ ರಿಜಿಸ್ಟರ್ ಮಾಡಿ ಡಾಕ್ಟರ್ ಪೋಸ್ಟ್ ಮಾಡಿಸಿದ್ವಿ.
ಹಾಂ, BHO.
ಟಾಯ್ಲೆಟ್ಸ್ಗಳನ್ನ ಎಲ್ಲ ನಿಮ್ಮ ನಿರ್ಮಿತಿ ಕೇಂದ್ರದವ್ರಿಗೆ ಹೇಳೆಲ್ಲ ಸರಿ ಮಾಡಿಸಿದ್ವಿ. ಈಗ ನೀವು you have to ಈ ಅವಳಿ ತಾಲೂಕುಗಳನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಳಕ್ಕೆ. ನಿಮ್ಗೆ ರೆಗ್ಯುಲರ್ ಯಾವುದು?
ರೆಗ್ಯುಲರ್ ಇಳಕಲ್ ಸರ್.
ಇಳಕಲ್, ಹೌದಾ?
ಅಲ್ಲಿ PK Gudar ಅಂತಿದ್ರು ಸರ್, ಅವ್ರು ರೀಸೆಂಟ್ಲಿ ಟ್ರಾನ್ಸ್ಫರ್ ಆದ್ರು ಸರ್. ಇನ್ನೊಬ್ರು ಯಾರೂ ಬಂದಿಲ್ಲ ಸರ್, ಅಲ್ಲಿವರೆಗೆ ಚಾರ್ಜ್.
ಆಯ್ತು, ಅಟ್ಲೀಸ್ಟ್ ನೀವು ಇಲ್ಲಿದ್ದೀರಲ್ಲ, ಇದನ್ನೆಲ್ಲ ನೋಡ್ಕೊಳ್ಬೇಕಲ್ಲ.
ಸರ್, ಅದು ಮಾಡಿಸ್ಕೊಡ್ತೀನಿ ಸರ್.
ಅದೇನಾಗಿದೆ ಸರ್ ಸಮಸ್ಯೆ? ಮೇನ್ ಹಾಸ್ಪಿಟಲ್ ಹಿಂದ್ಗಡೆ ಒಂದು ಗುಡ್ಡದಾಗ ಒಂದು ಜಿಯೋಟ ಇದೆ. ಅವ್ರಿಗೆ ಎಲ್ಲಿನೂ ಔಟ್ಲೆಟ್ ಇಲ್ಲ, ಆ ನೀರೆಲ್ಲ
ಇಲ್ಲ, ಈ ಕಡೆ ಬಂತು. ಹೋಗಿ ನೋಡಿ, ಇನ್ಸ್ಪೆಕ್ಷನ್ ಮಾಡಿ ಮಾಡಿ ಅದನ್ನು ಕರೆಕ್ಟ್ ಮಾಡಿ ಕೊಡಿ.
ಡೆಫಿನೆಟ್ ಅಟೆಂಡ್ ಮಾಡ್ತೀನಿ.
ನಮ್ಮ ಈಗ ಬಂದಿದೆ ಅಂದರೆ, ಒಂದು ರಿಪೋರ್ಟ್ ಬಂದಿದೆ ಅಂದರೆ ಕೇಸ್ ರಿಜಿಸ್ಟರ್ ಆಗಿರ್ತದೆ.
ಎಸ್.
ನಿಮ್ಗೆ ನೋಟಿಸ್ ಬರ್ತದೆ.
ಎಸ್.
ಸೊ ಮಾಡಿ, ರಿಪೋರ್ಟ್ ಮಾಡಿ, ಕಂಪ್ಲೈ ಮಾಡಿ ಹಾಕಿ.
Definite sir.
ಹಾ?
Definite sir.
Sir, ಅದು ರಿಪೋರ್ಟ್ ಮಾಡಿ ಸರ್. ಅದು ಆಸ್ಪತ್ರೆ ಕೆಳಗಡೆ ಎಲ್ಲ ನೀರು ನಿಂತಿರ್ತದೆ ಸರ್. ಸ್ವಲ್ಪ ಮಳೆ ಬಂದ್ರೆ ನೀರು ಬರ್ತದೆ ಸರ್. ಹಿಂಗಾಗಿ DC madam ನಾವು ಮೊನ್ನೆ ಹೇಳಿ ಸರ್, ಅದಕ್ಕೆ ಪ್ರಪೋಸಲ್ ಕಳ್ಸ್ಯಾರ ಸರ್. ಬಜೆಟ್ ಬಂತಂದ್ರೆ ಇನ್ನೊಂದು ಅಂತಸ್ತು ಮೇಲ್ದರ್ಜೆ ಏರ್ಸಿ ಕೆಳಗಡೆ ಬರೀ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾರೆ. ಹಿಂಗಾಗಿ.
ಆನಂತರ ನೀರು ಬರ್ಲಾರ್ದಂಗೆ ನೋಡ್ಕೋಬೇಕಲ್ಲ.
ಗಟ್ರ ಐತಲ್ರಿ ಪಕ್ಕದಾಗ.
ಬೇರೆ ಇದು ಮಾಡ್ಬೇಕಲ್ಲ, ಬೇರೆ ಗಟ್ಟರ್ ಯಾವ್ದಾರು ಇದ್ರೆ ಅಲ್ಲಿ ಹೋಗಿ ಸೇರಿಸ್ಬೇಕಲ್ಲ.
ಹೌದು ಸರ್, ಮಾಡೋರು ಕೂಡ ಅದು ನೀರು ಮತ್ತೆ ಒಳಗೆ ನುಗ್ತದೆ ಅಂತ ಹೇಳ್ತಾರೆ ಸರ್.
ನೀರು ಬಸಿತದೆ ಸರ್ ಅದು.
ಹ್ಞೂ ಸರ್.
ಇದು ಅದು ಮಾಡಿ.
ಏನಾರ ಒಂದು ರಿಟೈನಿಂಗ್ ವಾಲ್ ಮಾಡ್ತಾರೆ.
ಅದು ಸರ್, ಪಕ್ಕಕ್ಕೆ ಗುಂಡ ಸರ್, ಗುಂಡದಂದು ನೀರು ತೆಗಿ ಬಂದು.
ಅವ್ರ ಕಡೆ ರೀಜನಲ್ ಕಮಿಷನರ್ ಇರ್ತಾರಲ್ಲ, ಅವ್ರನ್ನೆಲ್ಲ ಅಕೌಂಟಬಿಲಿಟಿ ಫಿಕ್ಸ್ ಮಾಡಿ, ಆಯ್ತಾ? ನೀವು ಆ ಥರ ನಿಮ್ಮ ಪೌರ ಕಾರ್ಮಿಕರು ಹಿಡ್ಕೊಂಡು ಅವರಿಗೆ ಏರಿಯಾ ಕೊಡಬೇಕು. ನೀವು ಇಷ್ಟಿಷ್ಟು ಮೀಟರ್ ನೀವು ಮಾಡಬೇಕು ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಪೌರ ಕಾರ್ಮಿಕರಿಗೆ ಹೇಳಿರ್ತಾರೆ. ಅವ್ರು ಬರ್ತಾರೋ ಹೋಗ್ತಾರೋ, ಎಷ್ಟು ಜನ ಬಂದರು, ಎಷ್ಟು ಜನ ಆಬ್ಸೆಂಟ್ ಉಳಿದ್ರು, ಜನ ಕೆಲಸ ಮಾಡಿದ್ರು ಇಲ್ವೋ, ಯಾವ ಓಣ್ಯಾಗ ಮಾಡಿದ್ರು, ಏನೂ ಅಕೌಂಟಬಿಲಿಟಿ ಇಲ್ಲ. ಹೀಗಾಗಿ ಎಲ್ಲ ತೊಂದರೆ ಆಗ್ತಾಯಿದೆ. ನೀವು ಅದನ್ನು ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಬೇಕು.
ಎಸ್.
ನಿಮ್ಮ ನಿಮ್ಮ ಏರಿಯಾದ ರೆಸ್ಪಾನ್ಸಿಬಿಲಿಟಿ ಹೀಗೆ ಅಂತ ನಾವು ಹೇಳ್ತೀವಿ.
ಎಸ್.
ಈಗ ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ. ಎಲ್ಲಾದರೂ ಹೀಪ್ ಅಪ್ ಇದು ಕಂಡು ಬಂತು, ಚರಂಡಿ ನೀರು ಹಾಗೆ ಹೊರಗೆ ಹೋಗೋದು ಕಂಡು ಬಂತು ಅಂದರೆ ಕೂಡಲೇ ಆ್ಯಕ್ಷನ್ ತಗೊಂತೀವಿ. ಯಾಕೆಂದರೆ ಮೊದಲು ಹೇಳೋದು, ಮೊದಲು ಹೇಳೋದು. ನೀವೆಲ್ಲ ನಮ್ಮ ಆಫೀಸರ್ಸ್ಗಳು ಚೆನ್ನಾಗಿ ಕೆಲಸ ಮಾಡ್ತೀರಿ. ಆದರೆ ನಮ್ಮ ಕಡೆ ಜನರಿಗೆ ಏನು ಬೇಕು ಅಂದರೆ ಸ್ವಲ್ಪ ಹಿಂದೆ ಯಾರು ಹೇಳೋರು ಇರ್ಬೇಕು ಸರಿ, ಗಟ್ಟಿ ಹೇಳೋರು ಇರ್ಬೇಕು. ಗಟ್ಟಿ ಧ್ವನಿಯಲ್ಲಿ ಹೇಳಿದ್ರೆ ಕೆಲಸ ಆಗುತ್ತೆ. ಇಲ್ಲ ಅಂದ್ರೆ ನಡೀತದೆ.
ನಡ್ಕೊಂತ ಹೋಗ್ಬೇಕು. ನಡ್ಸಾಕ್ ಭಾಳ ಶಾಣಾರ ನಮ್ಮ. ನಡೀತದಂದ್ರೆ ನಡೆಸ್ಕೊಂತ ಹೋಗ್ಬೇಕು. ನಡೀದಿಲ್ಲ ಅಂದ್ರೆ ಕೆಲಸ ಮಾಡ್ಬೇಕು. ಆ ಥರ ನಡಿಲಾರ್ದಂಗೆ ಮಾಡ್ಬೇಕು.
ಎಸ್.
ಯಾವುದ್ರಲ್ಲಿ ನಡೀದಿಲ್ಲ? ಊಟದಲ್ಲಿ ಹೆಚ್ಚು ಕಡಿಮೆ ಮಾಡಿದ್ರೆ ನಡೆಸ್ಕೊಡೋದು. ಬಟ್ ಸ್ವಚ್ಛತೆ ಬಗ್ಗೆ, ಮಕ್ಕಳ ಆರೋಗ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ, ಇದ್ರ ಬಗ್ಗೆ ಯಾಕೆ ನಡೆಸ್ಬೇಕು? ಅದು ನಡ್ಸಕ್ಕೆ ಹೋದ್ರೆ ಮುಂದೆ ಜೀವಕ್ಕೆ ಅಪಾಯ ಅದು.
ಮಾಡಿ ಸರ್.
ವಿಚಾರ ಮಾಡಿ.
Yes, definitely I will.
ಮತ್ತೆ ಆಕ್ಷನ್ ಮಾತ್ರ ಸೀರಿಯಸ್ ಆಗಿ ಕೊಡ್ತೀನಿ ನಾನು, ಹೇಳ್ತೀನಿ. ಏನು ತಹಸೀಲ್ದಾರ್? ಮೊದಲು ಎಲ್ಲಿದ್ದೀರಿ ನೀವು?
ನಾನು ಇದಕ್ಕೆ ಸರ್, ಬೆಂಗಳೂರಿಗೆ ಸರ್, ಮಂಗಳೂರಿಗೆ ಸರ್.
ಅದೇ ಬಂದಿದ್ದೆ.